ಹಾಯ್ ಹಾಲ್, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ನಾನು ಇನ್ಮೇಲೆ ನಿಮ್ಗೊಂದು ಗುಡ್ ನ್ಯೂಸ್ ಹೇಳಬೇಕಂತ, ಇನ್ಮೇಲೆ ನನ್ನ ಬ್ಲಾಗಲ್ಲಿ ನಾನು ಒಂದು ಜಾಬ್ ಬಗ್ಗೆ ಏನಂತಾರೆ ಮಾಹಿತಿ ಕೊಡೋಣ ಡೈಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರಿಂದ ಅಟ್ಲೀಸ್ಟ್ ಒಂದು ಹತ್ತು ಜನಕ್ಕಾದರೂ ಈ ವಿಡಿಯೋ ನೋಡಿ ಹೆಲ್ಪ್ ಆಗ್ಬೋದೇನೋ, ಒಂದು ಸಹಾಯ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೆ ನಾನು ಇನ್ಮೇಲೆ ಡೈಲಿ ನನ್ನ ಬ್ಲಾಗಲ್ಲಿ ಡೈಲಿ ನಾನು ಒಂದು ಗೌರ್ಮೆಂಟ್ ಜಾಬ್ ಬಗ್ಗೆ ನಿಮಗೆ ಡೀಟೇಲ್ಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಸೊ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತಿಂದ ಸೊ ನೀವು ಯಾರ್ಯಾರು ನನ್ನ ಏನಂತಾರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅವ್ರಿಗೆ ಯಾವ್ದಾರೋ ಒಂದು ಹೆಲ್ಪ್ ಆಗ್ಬೋದು, ಆ, ನಿಮಗೆ ಇಲ್ಲ ನಿಮ್ಮ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಒಬ್ಬರಿಗೆ ಹೆಲ್ಪ್ ಆಗಲಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸೊ ನನಗೂ ಏನಂತಾರೆ ವೀಡಿಯೋಸ್ ಮಾಡೋದಕ್ಕೆ, ಇನ್ನೂ ಜಾಬ್ ಬಗ್ಗೆ ಸರ್ಚ್ ಮಾಡಿ ಹೇಳೋದಕ್ಕೆ ಏನಂತಾರೆ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತು ಬಂದುಬಿಟ್ಟು ನಾನು ಹೇಳ್ತಾ ಇರೋವಂಥ ಜಾಬ್ ಕರ್ನಾಟಕ ಲೋಕಸಭಾ ಆಯೋಗದಲ್ಲಿ ಜಾಬ್ ಇದೆ. ಸೊ ಕೆಲಸ ಮುನ್ನೂರ ಅರವತ್ನಾಲ್ಕು ಹುದ್ದೆಗಳು ಖಾಲಿಯಲ್ಲಿದೆ. ಸೊ ಅದನ್ನು ನೀವು ಬೇಕಾದರೆ ಅಪ್ಲೈ ಮಾಡ್ಬೋದು. ಸೊ ಅದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಏನು ಅವಶ್ಯಕತೆ ಇದೆ ಅನ್ನೋದು ನಾವು ನೋಡೋದಾದರೆ, so K P S C ನೀವು ವೆಬ್ಸೈಟ್ ಆನ್ಲೈನಲ್ಲಿ ಬೇಕಾದರೆ ಹೋಗ್ಬಿಟ್ಟು ಕೆ ಪಿ ಎಸ್ ಸಿ ವೆಬ್ಸೈಟ್ನ ನೀವು ಲಾಗಿನ್ ಆಗಿಬಿಟ್ಟು ಅದರಲ್ಲೂ ಬೇಕಾದರೆ ನೀವು ಅಪ್ಲೈ ಮಾಡ್ಬೋದು. ಸೊ ಟೋಟಲಿ ಮುನ್ನೂರ ಅರವತ್ನಾಲ್ಕು ಹುದ್ದೆಗಳು ನಿಮಗೆ ಖಾಲಿ ಇರೋವಂಥದ್ದು. ಸೊ ಅದರಲ್ಲಿ ನಿಮ್ಮದು ಏನು ಹೇಳ್ತಾರೆ ವಿದ್ಯಾಭ್ಯಾಸ ಏನಾಗಿರಬೇಕು ಅಂತ ನೋಡೋದಾದರೆ, so P U C, I T I, diploma, so ಈ ಪದವಿಯನ್ನು ಯಾರು ಪೂರ್ಣಗೊಳಿಸಿರ್ತೀರಾ, ಸೊ ಅವರು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು, ಸರಿನಾ? ಸೊ ಇನ್ನು ವಯೋಮಿತಿ ಬಗ್ಗೆ ಥಿಂಕ್ ಮಾಡೋದಾದರೆ, ವಯೋಮಿತಿ ಬಗ್ಗೆ ಹೇಳೋದಾದರೆ, ಹದಿನೆಂಟು ವರ್ಷದಿಂದ ಮೂವತ್ತೈದು ವರ್ಷದೊಳಗೆ ನಿಮ್ಮ ಏನಂತಾರೆ ವಯೋಮಿತಿ, ವಯಸ್ಸಿನ ವಯೋಮಿತಿ ಇರಬೇಕು. ಸೊ ಇದಕ್ಕೆ ಯಾರ್ಯಾರು ಅಪ್ಲೈ ಮಾಡ್ಬೋದು, ಎಷ್ಟು ಫೀಸು, ಯಾವತ್ತು ಕೊನೆ ದಿನಾಂಕ ಮ್ಯಾಮ್, ಇದೆಲ್ಲ ನೀವು ಕೇಳೋದಾದರೆ, ಸೊ ಇದಕ್ಕೆ ನೀವು ಬಂದುಬಿಟ್ಟು ಎಸ್ ಸಿ ಎಸ್ ಟಿಗೆ ಯಾವುದೇ ರೀತಿ ಫೀಸ್ ಇರಲ್ಲ. ಇದಕ್ಕೆ ಯಾವುದೇ ರೀತಿ ಅವ್ರ ಫೀಸ್ನ ತೊಗೊಳಲ್ಲ. So S C S T ಅವ್ರಿಗೆ. ಇನ್ನು ಜನರಲ್ ಏನಿರ್ತಾರೆ ಅವರಿಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ತೊಗೊತಾರೆ. ಸೊ ನೀವು ಒಂದು ಸತಿ ಆನ್ಲೈನಲ್ಲಿ ಅಪ್ಲೈ ಮಾಡಿದ್ರೆ ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ತೊಗೊಂಡು ಸೊ ನೀವು ಅಪ್ಲಿಕೇಶನ್ನ ಫಿಲ್ ಮಾಡ್ಬೋದು. ಸೊ ಮತ್ತು ನಿಮಗೆ ಸಂಬಳ ಎಷ್ಟಿರುತ್ತೆ? ಇಪ್ಪತ್ತ್ಮೂರು ಸಾವಿರದಿಂದ ನಲವತ್ತೇಳು ಸಾವಿರ ಸಂಬಳ ಬರುತ್ತೆ ನಿಮಗೆ. ಸೊ ನೀವು ಆ ಮುನ್ನೂರ ಅರವತ್ತ್ನಾಲ್ಕು ಹುದ್ದೆಗಳಲ್ಲಿ ನಿಮ್ಮ ಎಜುಕೇಷನ್ ಮೇಲೆ, ನಿಮ್ಮ ಏನಂತಾರೆ ನೇರ ಸಂಪರ್ಕ ಮಾಡೋದ್ರ ಮೇಲೆ, ಎಕ್ಸಾಮ್ ಮೇಲೆ ವಿಧ ವಿಧವಾದಂಥ ಏನಂತಾರೆ ಜಾಬ್ಸ್ ಇರುತ್ತೆ. ಸೊ ಅದರಲ್ಲಿ ನೀವು ನೋಡೋದಾದ್ರೆ ಇಪ್ಪತ್ತ್ಮೂರು ಸಾವಿರದ ನಲವತ್ತು ಇಪ್ಪತ್ತ್ಮೂರು ಸಾವಿರದಿಂದ ನಲವತ್ತೇಳು ಸಾವಿರದವರೆಗೂ ನಿಮಗೆ ಸ್ಯಾಲ್ರಿ ಇರುತ್ತೆ. ಸೊ ನೀವು ಇದನ್ನು ಬಂದ್ಬಿಟ್ಟು ಡೈರೆಕ್ಟಾಗಿ ಹೋಗಿ K P S C dot ಕಾಮಲ್ಲಿ ಹೋಗಿ ಆನ್ಲೈನಲ್ಲಿ ನೀವು ಅರ್ಜಿ ಸಲ್ಲಿಸ್ಬೋದು. ಸೊ ಅದು ನಿಮಗೆ ಒಂದು ಉಪಯೋಗ ಇದೆ. ಸೊ ಇನ್ನೊಂದು, ಅವ್ರು ಹೇಗೆ ನೆಕ್ಸ್ಟ್ ಏನಾಗುತ್ತೆ ಮ್ಯಾಮ್? ಸೊ ನೀವು ಅದನ್ನು ಓಪನ್ ಮಾಡಿ, ಫಾರ್ಮ್ನ ನೀವು ಓಪನ್ ಮಾಡಿ. ಸೊ ಅಲ್ಲಿ ಕೇಳೋವಂಥ ಡೀಟೇಲ್ಸ್ನೆಲ್ಲ ನೀವು ಫಿಲ್ ಮಾಡಿ, ನಿಮ್ಮ ಕಾಂಟ್ಯಾಕ್ಟ್ಸ್ ನಂಬರೆಲ್ಲ ತೊಗೊಳುತ್ತೆ ಅಲ್ಲಿ. ಸೊ ಅದನ್ನೆಲ್ಲ ಫಿಲ್ ಮಾಡಿ, ಅಲ್ಲಿ ಆ ಏನಂತಾರೆ ಜಾಬ್ಗೆ ಆ ಕೆಲಸಕ್ಕೆ ಅನುಗುಣವಾಗಿ ಕ್ವಶನ್ಸ್ ಬರುತ್ತೆ, ಅದನ್ನು ಫಿಲ್ ಮಾಡಿ ಎಕ್ಸಾಮ್ನ ಪಾಸ್ ಮಾಡ್ಕೊಳ್ಳಿ. ಮತ್ತು ಎಕ್ಸಾಮ್ ಪಾಸ್ ಆದಮೇಲೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಅವರೇ ಕಾಲ್ ಮಾಡ್ತಾರೆ, ನೇರ ದರ್ಶನ ಮಾಡ್ತಾರೆ, ಇಂಟರ್ವ್ಯೂ ಮಾಡ್ತಾರೆ. ಅದರಲ್ಲಿ ನೀವು ಪಾಸ್ ಆದಮೇಲೆ ನಿಮಗೆ ಡೈರೆಕ್ಟಾಗಿ ಜಾಬ್ ಸಿಗತ್ತೆ, ಓಕೆನಾ? ಸೊ ಇದು ಅಷ್ಟೆಲ್ಲ ಇದ್ರ ಬಗ್ಗೆ ಆಯಿತು. ಸೊ ಇದಕ್ಕೆ ಲಾಸ್ಟು ನೀವು ಬಂದುಬಿಟ್ಟು ನಾಲ್ಕನೇ ತಾರೀಕು ಏಪ್ರಿಲು ಎರಡು ಸಾವಿರದ ಇಪ್ಪತ್ತ್ನಾಲ್ಕವರೆಗೂ ನಿಮಗೆ ಟೈಮ್ ಇರುತ್ತೆ. ಸೊ ನೀವು ಇಷ್ಟರೊಳಗಡೆ ಅಪ್ಲೈ ಮಾಡ್ಬೋದು. ಯಾರ್ಯಾರಿಗೆ ಜಾಬ್ ಅವಶ್ಯಕತೆ ಇದೆ, ಸೊ ಇನ್ನು ಜಾಬ್ ಬಗ್ಗೆ ಸರ್ಚ್ ಮಾಡ್ತಾ ಇದ್ದೀರಾ, ಕೆಲಸ ಸಿಕ್ಕಿಲ್ಲ, ಸೊ ಅವರೆಲ್ಲ ಇದನ್ನು ಟ್ರೈ ಮಾಡಿ ನೋಡಿ. ಮೇ ಬಿ ಕೆಲಸ ನಿಮ್ಮ ಅದೃಷ್ಟ, ಕೆಲಸ ಸಿಗ್ಬೋದೇನೋ ಗೊತ್ತಿಲ್ಲ. ಯಾರಿಗಾದರೂ ಒಂದು ಹತ್ತು ಜನಕ್ಕೆ ಹೆಲ್ಪ್ ಆಗ್ಬೋದು ಇದರಿಂದ ಅಂತ ನಾನು ಈ ವಿಡಿಯೋ ಮಾಡಿದೆ. ಸೊ ಇಷ್ಟು ಇವತ್ತಿನ ಏನಂತಾರೆ ಒಂದು ಕೆಲಸದ ಬಗ್ಗೆ, ಕರ್ನಾಟಕ ಲೋಕಸಭಾ ಆಯೋಗದಲ್ಲಿ ಇರುವಂಥ ಮುನ್ನೂರ ಅರವತ್ತ್ನಾಲ್ಕು ಹುದ್ದೆಗಳ ಬಗ್ಗೆ ನಾನು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ನಾಳೆ ಇನ್ನೊಂದು ಹೊಸ ಹುದ್ದೆನ ಅದ್ರ ಬಗ್ಗೆ ತಿಳ್ಕೊಂಡು, ಅದ್ರ ಬಗ್ಗೆ ನಾನು ಸರ್ಚ್ ಮಾಡಿ, ಸೊ ನಾನು ಅಪ್ಲೈ ಮಾಡೋಕ್ಕಾಗುತ್ತಾ, ಬೇರೆಯವರು ಅಪ್ಲೈ ಮಾಡ್ಬೋದಾ, ಅದೆಲ್ಲ ನೋಡಿ ವೆಬ್ಸೈಟ್ ಓಪನ್ ಆಗುತ್ತೆ ಅಂದ್ರೇ ನಾನು ನಿಮಗೆ ವಿಡಿಯೋ ಮಾಡೋದು. ಸೊ ಇದನ್ನು ನಾನು ಚೆಕ್ ಮಾಡಿದೆ, ಚೆಕ್ ಮಾಡಿ ಆನ್ಲೈನಲ್ಲಿ ವೆಬ್ಸೈಟ್ ಓಪನ್ ಇದೆ. ಸೊ ಏಪ್ರಿಲ್ ನಾಲ್ಕನೇ ಏಪ್ರಿಲ್ ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕವರೆಗೂ ಇದು ವೆಬ್ಸೈಟ್ ಓಪನ್ ಆಗಿರುತ್ತೆ. ಸೊ ನೀವು ಹೋಗಿ ಜಾಬ್ ಅಪ್ಲೈ ಮಾಡಿ, ಒಳ್ಳೆಯದಾಗಲಿ, ನಿಮಗೂ ಕೆಲಸ ಸಿಗಲಿ. ಸೊ ಹಾಗಂತ ನಾನು ನಿಮಗೆ ಆಶಿಸ್ತೀನಿ. ಸೊ ನಾನು ಒಂದು ನಿಮಗೆ ಏನು ಹೇಳ್ತಾರೆ ಸಜೆಷನ್ ಕೊಡೋದು, ನಾನು ಯಾವುದೇ ರೀತಿ ಒಂದು ಡೀಟೇಲ್ಸ್ ಬರುತ್ತೆ ಅದನ್ನು ನಾನು ಒಂದು ಡೈರಿಯಲ್ಲಿ ಬರ್ಕೊತೀನಿ. ಏನೇನಿದೆ, ಏನು ಅವಶ್ಯಕತೆ ಇದೆ ಅದನ್ನೆಲ್ಲ ಬರ್ಕೊಂಡು ನಾನು ಆನ್ಲೈನಲ್ಲಿ ಹೋಗಿ ಅದನ್ನು ಓಪನ್ ಮಾಡಿ ನಾನು ಅಪ್ಲೈ ಮಾಡಿ ಅದರಲ್ಲಿ ಚೆಕ್ ಮಾಡ್ತೀನಿ, ಎಷ್ಟು ಹುದ್ದೆಗಳು, ಏನು ಇದು ನಿಜಾನ ಸುಳ್ಳ ಅಂತ. ಆಮೇಲೆ ನಿಮಗೆ ಅದರ ಬಗ್ಗೆ ನಾನು ಡೀಟೇಲ್ಸ್ ಕೊಡೋದು. ಯಾಕಂದರೆ ಸಾವಿರಾರು ಜನ ನೋಡ್ತಾ ಇರ್ತೀರಾ, ಇದ್ರ ಬಗ್ಗೆ ನಾನು ಒಂದು ಒಳ್ಳೆಯ ಅಭಿಪ್ರಾಯ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. So thank you so much for your support. ಇದೇ ರೀತಿ ನೀವು ಸಪೋರ್ಟ್ ಮಾಡ್ತಾಯಿರಿ. ನಾಳೆ ಇನ್ನೊಂದು ಹೊಸ ವೀಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಬಾಯ್.